BML 6,500 ಜನ ಅಡಿಗೆ ಮಾಡ್ತಾ ಇದ್ವು ನಾವು.
ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾವಿವತ್ತು ಇರುವಂಥ ಸ್ಥಳ ಇವತ್ತು ಬಂಡೇಶ್ವರ ಮಠದಲ್ಲಿ ಚೌಟ್ರಿ ಹತ್ರ ಇದ್ದೀವಿ. ಸೊ ಇಲ್ಲಿ SS caters ಕಡೆಯಿಂದ ಮೇನ್ ಹೆಡ್ ಕುಕ್ ಆದಂಥ ರವಿಕುಮಾರ್ ಗೌಡರು ಇಲ್ಲಿ ಜೊತೆಲಿದ್ದಾರೆ. ಸೊ ಇವರು ಆ್ಯಕ್ಚುಲಿ BML ಅಲ್ಲಿ ಅವರು ಹೆಡ್ ಕುಕ್ ಆಗಿ ಕೆಲಸ ಮಾಡಿ 6 ವರ್ಷದಿಂದ ಇವರು ರಿಟೈರ್ಡ್ ಆಗಿ ಬಂದಿದ್ದಾರೆ. ಸೊ ಈಗ ಇವರು SS ಕ್ಯಾಟರ್ಸ್ನಲ್ಲಿ ಮೈನ್ ಹೆಡ್ ಕುಕ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅವರು ಯಾವ್ಯಾವ ಥರ ಅಡುಗೆ ಎಲ್ಲ ಮಾಡ್ತಾರೆ.
ನಮಸ್ಕಾರ, ನಾವು ರವಿಕುಮಾರ್ ಅಂತ, BML employee, BML Indiranagar ಅಲ್ಲಿ ಎಂಪ್ಲಾಯ್ ಆಗಿ 35 ವರ್ಷ ಸರ್ವಿಸ್ ಮಾಡಿದ್ದೀನಿ. ಈ 6 ವರ್ಷ ಆಯ್ತು ರಿಟೈರ್ಡ್ ಆಗಿ. ಅಲ್ಲೂ ಕುಕ್ಕು, ಸೀನಿಯರ್ ಕುಕ್ಕು, ಇಲ್ಲೂ ಹೊರಗಡೆ ಔಟ್ ಸೈಡ್ ಕ್ಯಾಟ್ರಿಂಗ್ ಎಲ್ಲ ಮಾಡ್ತಾ ಇದೀವಿ. ಇಲ್ಲಿ SSC ದಲ್ಲಿ ಕ್ಯಾಟ್ರಿಂಗು, ಅಲ್ಲಿ ನಾವು ಎನಿ ಸ್ವೀಟು, ಎನಿ ಖಾರ ಎಲ್ಲ ಐಟಮ್ ನಾವೇ ಮಾಡ್ತೀವಿ. ನಮಗೂ ಇದರಲ್ಲಿ 40-50 ವರ್ಷ ಸರ್ವಿಸ್ ಆಗಿದೆ. ಎಲ್ಲ ಐಟಮ್ಗಳು ತುಂಬಾ ಚೆನ್ನಾಗಿ ಮಾಡ್ತೀವಿ. ಯಾರ ಇದ್ರೆ ಹೇಳ್ಬೋದು ನಮ್ಗೆ. ಇಲ್ಲಿ ಎಲ್ಲ ಸ್ವೀಟು, ಎನಿ ಸ್ವೀಟ್, ಎನಿ ಖಾರ, ಈ ಓನ್ಲಿ ವೆಜ್, ಓನ್ಲಿ ವೆಜ್ ಬ್ರಾಹ್ಮಿನ್ಸ್ ಎಲ್ಲ ಮಾಡ್ತೀವಿ. ಓನ್ಲಿ ವೆಜ್. ಎಲ್ಲಿ BML 6,500 ಜನ ಅಡಿಗೆ ಮಾಡ್ತಾ ಇದ್ವು ನಾವು.
ಹಾಗೇನೆ ಈ ಕ್ಯಾಟ್ರಿಂಗ್ನ ಇನ್ನೊಬ್ಬರು, ಇವರು ಕೂಡ ಮೇಯ್ನ್ ಹೆಡ್ ಕುಕ್ಕು. ಸೊ ಇವರು 1200 ಲಾಲಿಪಪ್ ಮಾಡ್ತಾ ಇದ್ದಾರೆ. ಬನ್ನಿ ಯಾವ ಥರ ಅಂತ.
1200 ಲಾಲಿಪಾಪ್ಗೆ 1.5 KG cornflour, 1 KG ಮೈದಾ, 1/4 KG ಕಡಲೆ ಹಿಟ್ಟು, 1/4 KG ಅಕ್ಕಿ ಹಿಟ್ಟು, 100 ಗ್ರಾಮ್ ಧನಿಯಾ ಪುಡಿ, 100 ಗ್ರಾಮ್ ಚಿಕನ್ ಮಸಾಲ, 100 ಗ್ರಾಮ್ ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಪೇಸ್ಟು, ಉಪ್ಪು, ವಿನಿಗರು, ಮೊಸರು, ಇಷ್ಟ ಉಪ್ಪು ಎಲ್ಲ ಹಾಕಿ ಕಲಿಸ್ತಾ ಇರೋದು 1200 ಪೀಸ್ ಲಾಲಿಪಾಪ್ಗೆ.
ಸೊ ನೋಡಿ ಫ್ರೆಂಡ್ಸ್, ಏನೆಲ್ಲ ಐಟಮ್ ಎಲ್ಲ ಹೇಳಿದ್ರು ಈಗ ಎಲ್ಲವನ್ನು ಹಾಕೊಂಡು ಈಗ ಮಿಕ್ಸ್ ಮಾಡ್ತಾ ಇರುವಂಥದ್ದು ಇದು. ಸೊ ಈ ನೀರು ಹಾಕಬೇಕಾದ್ರೂ ಕೂಡ ಒಂದು ಲೆವೆಲಾಗಿ ಹಾಕೊಂಡು ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ತುಂಬ ತೆಳುವಾದರೂ ಅಷ್ಟೇ, ತುಂಬ ಗಟ್ಟಿ ಆದರೂ ಬೇಕಾದರೂ ಹಾಕೋಬೋದು. ಬಟ್ ತುಂಬ ತೆಳುವಾದರೆ ಮತ್ತೆ ಅದು ಏನು ಕೂರುತ್ತೆ, ಅದು ಬೇಬಿ ಕಾರ್ನ್ ಮೇಲೆಲ್ಲ ನೀಟಾಗಿ ಕೂರಲ್ಲ ಮಸಾಲೆ ಎಲ್ಲ. ಸೊ ಆವಾಗ ಮತ್ತೆ ಕಾರ್ನ್ಫ್ಲೋರ್ ಹಾಕೋ ಒಂದು ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ನಾವು ಒಂದ್ಸರಿ ನೀರು ಹಾಕೋಬೇಕಾದ್ರೇ ಜಾಸ್ತಿ ನೀರು ಹಾಕೋದೇ ಎಷ್ಟು ಬೇಕೋ ಅಷ್ಟೇ ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದು ಮಿಕ್ಸ್ ಮಾಡಬೇಕಾದ್ರೆ ಬೇಕಾದ್ರೆ ಅವರು ವಿನೆಗರ್ನು ಕೂಡ ಹಾಕೋತಾರೆ. ಆ ಥರ ವಿನೆಗರ್ನು ಬೇಕಾದ್ರೆ ಯೂಸ್ ಮಾಡ್ಬೋದು.
ನೋಡಿ ಫ್ರೆಂಡ್ಸ್, ಈಗ ಮಿಕ್ಸ್ ಎಲ್ಲ ಆಗಿದೆ. ಈಗ ಬೇಬಿ ಕಾರ್ನ ಹಾಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡ್ತಾರೆ ಮಸಾಲೆ ಎಲ್ಲ. ಸೊ ಆ ಬೇಬಿ ಕಾರ್ನ್ ಮೇಲೆಲ್ಲ ಮಸಾಲೆ ಐಟಮ್ ಎಲ್ಲ ನೀಟಾಗಿ ಕೂತ್ಕೋಬೇಕು. ಅವಾಗ ತಾನೇ ಅದು ಬೇಬಿ ಕಾರ್ನು ನೀಟಾಗಿ ಫ್ರೈ ಆಗುವಂಥದ್ದು. ಆಗ ತಾನೇ ಟೇಸ್ಟು ಕೂಡ ತುಂಬ ಚೆನ್ನಾಗಿರ್ತದೆ. ಆ ಮಸಾಲೆ ಎಲ್ಲ ನೀಟಾಗಿ ಕೂತಿಲ್ಲ ಅಂತಂದರೆ ಮತ್ತೆ ತೆಳುವಾಗ್ಬಿಡುತ್ತೆ. ನೋಡಿ ಈಗ ಯಾವ ಥರ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ. ಸೊ ಆ ಮಿಕ್ಸ್ ಮಾಡಬೇಕಾದ್ರೂ ಅಷ್ಟೇ, ಅದನ್ನು ಒಂದಕ್ಕೊಂದು ಈ ನೀಟಾಗಿ ಎಲ್ಲ ಮಿಕ್ಸ್ ಆಗೋ ಥರ ಒಂದೇ ಒಂದು ಬೆರಳಲ್ಲಿ ಈ ಥರ ಮಿಕ್ಸ್ ಮಾಡಬೇಕು. ಒಂದು ಅಷ್ಟು ಬಿಗಿಯಾಗೂ ಕೂಡ ಮಿಕ್ಸ್ ಮಾಡಬಾರ್ದು. ಏನಾಗುತ್ತೆ, ಅದು ಬೇಬಿ ಕಾರ್ನ ಕಟ್ಟಾಗೋ ಚಾನ್ಸಸ್ ಕೂಡ ಇರ್ತದೆ. ಸೊ ಹಂಗಾಗಿ ಅವರು ಒಂದು ಲೆವೆಲಾಗಿ ಒಂದು ಮಿಕ್ಸ್ ಮಾಡುವಂಥದ್ದು. ಸೊ ನೋಡಿ ಈಗ ಮೇಲೆ ಕೂಡ ಈ ಥರ ಮಸಾಲ ಹಾಕೊಂಡು ಯಾವ ಥರ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ. ಸೊ ಇದು ಒಂದು ಕಡೆ ಮಾಡ್ತಾ ಇರುವಂಥದ್ದು, ಮತ್ತು ಆಲ್ರೆಡಿ ಏನು ತೋರಿಸ್ತೆ ಅದು ಕೂಡ ಮಾಡ್ತಾ ಇರುವಂಥದ್ದು.
ನೋಡಿ ಫ್ರೆಂಡ್ಸ್, ಇದು ಮಸಾಲೆ ಮತ್ತೆ ಬೇಬಿ ಕಾರ್ನ್ ಎರಡೂ ಮಿಕ್ಸ್ ಮಾಡಿ ನೀಟಾಗಿ ಈ ತರ ಇಟ್ಟಿದಾರಂತದ್ದು ಇದು.
ಸೊ ಇದು ಬಂದು ಟೋಟಲ್ಲು 1200 ಪೀಸ್ ಮಾಡ್ತಾ ಇರುವಂಥದ್ದು. ಸೊ ಇದು ಮದುವೆ ಒಂದು ರಿಸೆಪ್ಷನ್ ಫಂಕ್ಷನ್ಗೆ ಮಾಡ್ತಾ ಇರುವಂಥದ್ದು. ನೋಡಿ ಈಗೆಲ್ಲ ಮಿಕ್ಸ್ ಆಗಿ ಯಾವ ಥರ ಒಂದು ಮ್ಯಾರಿನೇಟ್ ಆಗಿ ಇದೆ ಅಂತ. ಸೊ ಇದು ಬಂದು ಒಂದು ಹಾಫ್ ಆನ್ ಅವರಿಂದ 1 ಅವರು ಈ ಥರ ಮ್ಯಾರಿನೇಟ್ ಆಗಬೇಕು. ನೋಡಿ ಫ್ರೆಂಡ್ಸ್, ಈಗೆಲ್ಲ ಮ್ಯಾರಿನೇಟ್ ಎಲ್ಲ ಆಗಿದೆ. ಈಗ ಆಯಿಲಲ್ಲಿ ಕರಿತಾ ಇರುವಂಥದ್ದು ಇದು. ಸೊ ನಾನು ಕೂಡ ಈಗ ಆಲ್ರೆಡಿ ಏನೋ ಎಲ್ಲ ರೆಡಿ ಆದಮೇಲೆ ಒಂದು ಟೇಸ್ಟ್ ಮಾಡಿದೆ. ಸೊ ಅದ್ರದ್ದು ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಆ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಹಿಡಿದಿತ್ತು. ಸೊ ನೋಡಿ ಈಗ ಯಾವ ಥರ ಒಂದು ಆಯಿಲಲ್ಲಿ ಬಿಡ್ತಾ ಇದ್ದಾರೆ ಅಂತ. ಇದು ಆ್ಯಕ್ಚುಲಿ ಮದುವೆ ಫಂಕ್ಷನ್ಗೆ ಇದು ರಿಸೆಪ್ಷನಲ್ಲಿ ಮಾಡ್ತಾ ಇರೋದ್ರಿಂದ ಇದನ್ನು ಕೊನೆಯದಾಗಿ ಊಟಕ್ಕೆ ಅಲ್ಲೇ ಬಿಸಿ ಬಿಸಿ ಕೊಡಲಿಕ್ಕೆ ಅಲ್ಲೇ ಮಾಡ್ತಾ ಇರುವಂಥದ್ದು ಇದು. ಅದು ಆರೋಗ್ಬಿಟ್ರೂ ಅಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಇದು ಬಿಸಿ ಬಿಸಿ ಕೊಡಲಿಕ್ಕೆ ಅಲ್ಲೇ ಮಾಡಿ ಅಲ್ಲೇ ಕೊಡ್ತಾ ಇರುವಂಥದ್ದು ಇದು. ಸೊ ನೋಡಿ ಯಾವ ಥರ ಬೇಯ್ತಾ ಇದೆ ಅಂತ. ಈ ಥರ ಬೇಯಬೇಕಾದ್ರೆ ಇದು ಒಂದು 10ರಿಂದ ಒಂದು 15 ನಿಮಿಷ ಈ ಥರ ಬೇಯಿಸಬೇಕು. ಇಲ್ಲ ಅಂತಂದರೆ ಅದೇನು ಒಳಗಡೆ ಎಲ್ಲ ಅದಷ್ಟು ಮೆತ್ತ ಮೆತ್ತಗೆ ಅದೇ ಥರ ಇರ್ತದೆ. ಸೊ ಹಾಗಾಗಿ ನೀಟಾಗಿ ಫ್ರೈ ಮಾಡಬೇಕು. ಏನು ನಾವು ಕಬಾಬು ಈ ಥರ ಎಲ್ಲ ಫ್ರೈ ಮಾಡ್ತೀವಿ, ಸೇಮ್ ಅದೇ ಥರನೇ ಫ್ರೈ ಮಾಡಬೇಕು ಇದನ್ನು. ನೋಡಿ ಈಗ ಅವರು ಚೆಕ್ ಮಾಡ್ತಾ ಇದ್ದಾರೆ ಬೆಂದಿದೆಯಾ ಇಲ್ವಾ ಅಂತ. ನೋಡಿ ಈಗೆಲ್ಲ ಬೆಂದಿದೆ. ಇದನ್ನು ಈಗ ಸೈಡ್ಗೆ ಎತ್ಕೋತಾ ಇದ್ದಾರೆ, ಆಯಿಲಿಂದ ಎತ್ಕೋತಾ ಇರುವಂಥದ್ದು ಇದು. ಈ ಥರ ಒಂದು ಆಯಿಲಲ್ಲಿ ಕರೆದಾದ ನಂತರ ಒಂದು ಏನು ಚಾಟ್ ಮಸಾಲ ಮತ್ತು ವೈಟ್ ಪೆಪ್ಪರ್ ಪೌಡ್ರ್ ಬರುತ್ತೆ, ಅವೆಲ್ಲ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ತಾರೆ. ಮತ್ತು ಕರೆದಿರುವಂಥ ಒಂದು ಬೇಬಿ ಕಾರ್ನ್ಗೆ ಮಿಕ್ಸ್ ಮಾಡ್ಕೋತಾರೆ. ಆವಾಗ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಸರ್ವ್ ಮಾಡೋಕ್ಕೆ ಅದು ರೆಡಿಯಾಗಿರುವಂಥದ್ದು. ಸೊ ಬನ್ನಿ ಅದನ್ನು ನಾನು ಕೂಡ ಯಾವ ಥರ ಅಂತ ತೋರಿಸ್ತೀನಿ. ಸೊ ನೋಡಿ ಈಗ ಇದು ಬಂದು ಚಾಟ್ ಮಸಾಲ ಮತ್ತು ವೈಟ್ ಪೆಪ್ಪರ್ ಪೌಡ್ರನ್ನ ಎರಡನ್ನೂ ಮಿಕ್ಸ್ ಮಾಡೋಕ್ಕಿರುವಂಥದ್ದು ಇದು. ಸೊ ನೋಡಿ ಈಗ ಯಾವ ಥರ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ. ಇದು ಬಂದು ಈಗ ಸರ್ವ್ ಮಾಡೋಕ್ಕೆ ರೆಡಿಯಾಗಿರುವಂಥದ್ದು. ನೋಡಿದ್ರಿ ಅಲ್ವಾ ಬೇಬಿ ಕಾರ್ನ್ ಲಾಲಿಪಪ್ ಮಾಡೋದು ಯಾವ ಥರ ಅಂತ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Once again thanks for watching. ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋ.